ಮಂಡ್ಯ ತಾಲೂಕು ಆಲಕೆರೆ ಗ್ರಾಮದಲ್ಲಿ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಮಂಜೂರಾಗಿರುವ 50 ಲಕ್ಷ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಮಂಡ್ಯ ಶಾಸಕ ಗಣಿಗ ರವಿಕುಮಾರ್ ಗುದ್ದಲಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಶಾಸಕ ರವಿಕುಮಾರ್, ಆಲಕೆರೆ ಗ್ರಾಮದಲ್ಲಿ ನಡೆಯುವ ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವ ಮತ್ತು ಕೊಂಡೋತ್ಸವ ಅಂಗವಾಗಿ ಗ್ರಾಮದ ಅಭಿವೃದ್ಧಿ ಮಾಡಲು ಕಳೆದ 15 ದಿನಗಳ ಹಿಂದೆ ಆಲಕೆರೆ ಗ್ರಾಮಸ್ಥರ ಜೊತೆ ಸಭೆ ನಡೆಸಲಾಗಿತ್ತು. ಅದರಂತೆ ಇಂದು 50 ಲಕ್ಷ ರು ವೆಚ್ಚದ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ. ಮುಂದಿನ ದಿನಗಳಲ್ಲಿ 1 ಕೋಟಿಗೂ ಹೆಚ್ಚು ಅನುದಾನದಲ್ಲಿ ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಳ್ಳಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಹಾಲ್ಕೆರೆ ಕೃಷ್ಣೇಗೌಡ, ಸತ್ಯಾನಂದ ಸ್ವಾಮಿ, ರವಿತೇಜ, ಭಾಸ್ಕರ್ ಸೇರಿದಂತೆ ಹಲವರು ಇದ್ದರು.
25 ವರ್ಷಗಳ ನಂತರ ಬಹಳ ದೊಡ್ಡ, ಕರ್ನಾಟಕದಲ್ಲಿ ದೊಡ್ಡ ಜಾತ್ರಾ ಮಹೋತ್ಸವ ಮತ್ತು ಕೊಂಡೋತ್ಸವ ಆಲ್ಕೆರೆಯ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ನಡೀತದೆ. ಅದರ ಪ್ರಯುಕ್ತವಾಗಿ ಆ ಊರಿನ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಕಳೆದ ಒಂದು ತಿಂಗಳ 15 ದಿನದಿಂದ ಒಂದು ಸಭೆಯನ್ನು ಮಾಡಿದ್ವಿ. ಅದರ ಪ್ರಯುಕ್ತವಾಗಿ ಇವತ್ತು 50 ಲಕ್ಷ ರೂಪಾಯಿನ SCP ಗ್ರಾಂಟಲ್ಲಿ ಬಿಡುಗಡೆ ಮಾಡಿದ್ದೀನಿ. ಶೀಘ್ರದಲ್ಲೇ ರಸ್ತೆ ಆಗುತ್ತೆ. ಇನ್ನು 30 ಲಕ್ಷ ರೂಪಾಯಿನ ಜನರಲ್ ಗ್ರಾಂಟ್ ಬಿಡುಗಡೆ ಮಾಡಿದ್ದೀನಿ, ಅದು ರಸ್ತೆ ಆಗ್ತದೆ. ನಂತರ ಆಲ್ಕೆರೆಯಿಂದ ಕಿಲಾರ್ದವರೆಗೆ 1 ಕೋಟಿ ರೂಪಾಯಿ PWDಲಿ ಟೆಂಡರ್ ಆಗಿದೆ, ಆ ರಸ್ತೆನೇ ಆಗುತ್ತೆ. ಮತ್ತೆ ಮತ್ತೆ ಸಣ್ಣ ಪುಟ್ಟದ ಏನಾಗಬೇಕು ಅವನ್ನೆಲ್ಲ ಕೂಡ ಅಭಿವೃದ್ಧಿಯನ್ನು ಹಂತ ಹಂತವಾಗಿ ಇನ್ನು 2 ತಿಂಗಳೊಳಗಡೆ ಮಾಡಿ.